ಒಂದೇ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರ.
ಕಾಲುಗಳು ಕೈಗಳೆಲ್ಲ ಒಂಥರ ಇದಾಗುತ್ತೆ. ಇಲ್ಲಿ ಬಂದ್ಮೇಲೆ ಏನು ತೊಂದರೆ ಇಲ್ಲ.
ಇಲ್ಲಿ ನೋಡಿದಾಗ ನನಗೆ ಗೊತ್ತಾಯ್ತು, ಮಧ್ಯದಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ, ಆಮೇಲೆ ಆ ಕಡೆ ಪಕ್ಕದಲ್ಲಿ ನಾಗಮ್ಮ ಅವರು ನೆಲೆಸಿದ್ದಾರೆ.
ಇಲ್ಲಿ ಕೆಲಸ ಆಗೋದಾದ್ರೆ ಮಾತ್ರ ಪ್ರಸಾದ ಆಗುತ್ತೆ.
ಇದೊಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶಕ್ತಿ ದೇವತೆ ಒಂದೇ ಸ್ಥಳದಲ್ಲಿ ನೆಲೆಸಿದ್ದಾರೆ ಅಂದ್ರೆ ಎಂತದೇ ಕಷ್ಟ ಇದ್ರೂನು, ನಿಮ್ದ್ ಯಾವ ತರ ಪ್ರಾಬ್ಲಮ್ ಇದ್ರೂನು ಇಲ್ಲಿ ಸರಿ ಆಗೋದಂತೂ ಗ್ಯಾರಂಟಿ.
ಹಾಲುಂಡು ಹೋಗೆ ನಾಗಮ್ಮ ಹಾಲು
ಅಮ್ಮನವರಿಗೆ ಪ್ರತ್ಯೇಕವಾದ ಪೂಜೆಗಳು ಮಾಡ್ತಾರೆ ವಾರ ವಾರ. ಅದರಿಂದ ಅಮ್ಮನವರುಂಟು, ಭಕ್ತಾದಿಗಳುಂಟು. ನಂದೇನು ಪಾತ್ರ ಇಲ್ಲ. ಅಮ್ಮನವ್ರ ಹತ್ರ ಮೊರೆ ಬೀಳ್ತಾರೆ, ಅವ್ರ ಕಾಯಿಲೆ ವಾಸಿ ಮಾಡ್ಕೊಂಡು ಹೋಗ್ತಾರೆ.
ಸಿಕ್ಕ ನುಡಿ ಸತ್ಯವಾಗುತ್ತೆ ಅಂತೆ ಇಲ್ಲಿ.
ಈ ಕತ್ತು ನಿಂತಿರಲ್ಲ, ಮತ್ತೆ ಫಿಸಿಕಲಿ ವೀಕ್ ಇರುವಂತ ಮಕ್ಕಳು ಇಲ್ಲಿ
ಹೌದು ಮೇಡಮ್.
ಈ ದೇವಸ್ಥಾನಕ್ಕೆ 2 ವಾರನ ಬರ್ತಾ ಇದೀನಿ.
ವಾಸಿ ಆಗ್ತಿದೆ.
ಇಷ್ಟೇ ಕಾಟ ಕೊಡೋದು ಅವನು, ಅಷ್ಟು ಬಿಟ್ರೆ ಕಾಟ ಕೊಡಲ್ಲ. ಸೈಲೆಂಟ್ ಆಗಿ ಮನೆಗೆ ಹೋದ್ರೆ ಸೈಲೆಂಟ್ ಆಗಿರ್ತಾನೆ. ಈ ಅಮ್ಮ ಇದ್ದಾಳೆ ಅಂತ ಇಷ್ಟು ಭರವಸೆ ನನ್ಗೆ ಗೊತ್ತ.
ಎಷ್ಟೇ ಸಮಸ್ಯೆ ಇರಲಿ ಅಮ್ಮನ ಹತ್ರ ಬಂದು ಬೇಡ್ಕೊಂಡು ಒಂದು ಪೂಜೆ ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಭಕ್ತಾದಿಗಳಿಗೆ ಅಮ್ಮ ಅಷ್ಟೇ ಕಷ್ಟ ನೆರವೇರ್ತದೆ.
ಹುತ್ತದಿಂದ ಹೊರಬಂದಳ ಆದಿಮಾಯಿ. ಸರ್ಪದೋಷಕ್ಕೆ ಇಲ್ಲಿ ಹೋಮ ಇಲ್ಲವಂತೆ.
ಇಲ್ಲಿ ಹೋಮ ಏನಾರು ಆಗತ್ತಾ?
ಆ ಥರ ಹೋಮ ಯಾವುದು ಆಗಲ್ಲ ಮೇಡಮ್.
ಯಾವ್ದು ಆಗಲ್ಲ, ಬರೀ ಪೂಜೆ ಅಷ್ಟೇ.
ಪೂಜೆ ಅಷ್ಟೇ ಮೇಡಮ್.
ಎಲ್ಲಿ ಹೋದ್ರೂ ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್. ಯಾವ ಬ್ಲಡ್ ಅಲ್ಲಿ ಸುಮಾರು ಬ್ಲಡ್ ಕೊಟ್ಬಿಟ್ಟಿದ್ದೀನಿ ಮೇಡಮ್, ಎಲ್ಲಿ ಕೂಡ ಏನು ಪ್ರಾಬ್ಲಮ್ ಇಲ್ಲ.
ಅವಳ ಆ ನಂಬಿಕೆ ನಮ್ಮಗಳ ಉಸಿರಮ್ಮ.
ಪ್ರದಕ್ಷಿಣೆ ಹಾಕೋದೊಂದೇ ಪದ್ಧತಿ ಇಲ್ಲಿ, ಬೇರೆ ಯಾವುದು ಪೂಜೆ ಇಲ್ಲ. ಈ ತುಪ್ಪ ದೀಪ ಹಚ್ಚಿ 21 ಪ್ರದಕ್ಷಿಣೆ ಯಾರು ಹಾಕ್ತಾರೋ ಭಕ್ತಿನ ಅಮ್ಮನಿಗೆ ಯಾವತ್ತಿದ್ದು ಪರಿಹಾರ ಕೊಟ್ಟೆ ಕೊಡ್ತಾರೆ.
ಕರೆದಾಗ ಮುತ್ತೈದೆ ಹೋಗದೇನೆ ಇರಬಹುದೇ.
V1 ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ನೀವೆಂದೂ ಕೇಳದ ಕ್ಷೇತ್ರದ ಬಗ್ಗೆ ನಾವು ತಿಳಿಸಲು ಹೊರಟಿದ್ದೇವೆ. ಹೌದು ವೀಕ್ಷಕರೇ, ತುಂಬಾನೇ ವಿಶೇಷವಾದ ಕ್ಷೇತ್ರವನ್ನ ನಾವು ತೋರಿಸ್ತಾ ಇದ್ದೇವೆ. ಈ ಕ್ಷೇತ್ರದಲ್ಲಿ ನಿಮಗೆ ದೋಷ ಇದ್ದರೆ ಯಾವುದೇ ರೀತಿಯ ಪೂಜೆ ಹೋಮ ಹವನಗಳು ಇರುವುದಿಲ್ಲ, ಯಾವುದೇ ತಡೆ ಸಹ ಇರುವುದಿಲ್ಲ. ತುಂಬಾ ವಿಭಿನ್ನವಾದ ದೇವಸ್ಥಾನವನ್ನ ನಾವು ಪರಿಚಯ ಮಾಡಿಸುತ್ತಿದ್ದೇವೆ. ಯಾಕಂದ್ರೆ ಈ ಕ್ಷೇತ್ರದಲ್ಲಿ ತೆಂಗಿನಕಾಯಿ ದೀಪ, ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ, 21 ಪ್ರದಕ್ಷಿಣೆ, ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ಬಂದಿ ಮಾಡಿದ್ರೆ ನಿಮ್ಮ ಸಂಕಲ್ಪ ಇದೆ ಎಂಬುದು ಇಲ್ಲಿನ ಭಕ್ತಾದಿಗಳ ನಂಬಿಕೆ ಕೂಡ ಹೌದು. ನನ್ನ ಮಗ ನಡೆಯೋದಿಲ್ಲ, ದಾರಿ ಇಲ್ಲ, ಮುಂದೆ ನನಗೆ ಏನು ಮಾಡೋದು ಅಂತ ಗೊತ್ತಿಲ್ಲ ಅಂತ ಸುಮ್ಮನಿದ್ದೆ. ಹೀಗೆ ಯಾರೋ ಹೇಳಿದ್ರು. ಅದಾದ ನಂತರ ನಾನು ಈ ಕ್ಷೇತ್ರಕ್ಕೆ ಬಂದೆ. ನನ್ನ ಮಗ ಈಗ ಸ್ವಲ್ಪ ನಡೆಯುತ್ತಾನೆ, ಕತ್ತು ಸಹ ನಿಲ್ಲುತ್ತದೆ. ಈ ತಾಯಿಯ ಪವಾಡ ತುಂಬಾನೇ ಇದೆ. ಮುಂದೆ ಜೀವನವಿಲ್ಲ ಎಂಬುವವರು ಈ ಕ್ಷೇತ್ರಕ್ಕೆ ಬನ್ನಿ. ತಾಯಿಯ ಕೂಗು ಶ್ರೀ ಸರ್ಪಶಕ್ತಿ ದೇವತೆ ಅಮ್ಮನವರು. ಇಲ್ಲಿಗೆ ಬಂದ ಭಕ್ತಾದಿಗಳು ಇಲ್ಲಿನ ಭಕ್ತರ ಹೇಳುತ್ತಿದ್ದಾರೆ.
ಈ ವಾರಕ್ಕಿನ್ನ ಸ್ವಲ್ಪ ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಆತರ ಎಲ್ಲ ಮಾಡ್ತಾನೆ, ಕಾಟ ಕೊಡಲ್ಲ.
ಈ ವಾರ ಎರಡನೇ ವಾರ ಬಂದಿದ್ದೀರಿ ನಾವು. ಜಾಸ್ತಿ ಗಲಾಟೆ. ಈ ದೇವಸ್ಥಾನಕ್ಕೆ 2 ವಾರನ ಬರ್ತಾ ಇದೀನಿ. ಇಷ್ಟೇ ಕಾಟ ಕೊಡೋದು ಅವನು, ಅಷ್ಟು ಬಿಟ್ರೆ ಕಾಟ ಕೊಡಲ್ಲ. ಸೈಲೆಂಟ್ ಆಗಿ ಮನೆಗೆ ಹೋದ್ರೆ ಸೈಲೆಂಟ್ ಆಗಿರ್ತಾನೆ. ಅಮ್ಮ ಇದ್ದಾಳೆ ಅಂತ ಇಷ್ಟು ಭರವಸೆ ನಂಗೆ ಗೊತ್ತಾಯ್ತು. ಹಾಸ್ಪಿಟಲ್ ಮಾತ್ರ ಬೇಜಾನ್ ಮಹಾವೀರ್ ಜೈನ್ ಹಾಸ್ಪಿಟಲ್ ಅಲ್ಲಿ ಫುಲ್ ಎಲ್ಲ ಅಲ್ಲೇ ಚೆಕಪ್ ಎಲ್ಲ ಅಲ್ಲೇ ಮಾಡಿಸ್ತಾ ಇದೀವಿ. ಎಷ್ಟು ದೂರ ಅಷ್ಟು ಖರ್ಚು ಮಾಡಿದೀನಿ. ನಾವ್ ಲೆಕ್ಕ ಹಾಕಿಲ್ಲ ಮೂಕ್ ಇಷ್ಟೇ ದುಡ್ಡು ಅಂತ. ಅವ್ನ್ ಮೊನ್ನೆ ಎಲ್ಲ 15 ದಿವಸದಿಂದ ಅಡ್ಮಿಟ್ ಮಾಡಿದ್ವಿ. ಫುಲ್ ಜ್ವರ ಬಂದು ತಲೆ ಕೆಟ್ಬಿಟ್ಟಿತ್ತು. ಅವಾಗ ಈ ಐನೂರು ಯಾರೋ ಹೇಳಿದ್ರು ಈ ತರ ಐನೂರ್ ಇದಾರೆ ಚೆನ್ನಾಗ್ ನೋಡ್ತಾರೆ ಅಂದ್ರು. ಐನೂರ್ಗಿಂತ ದೇವ್ರು ಆ ಅಮ್ಮ ಇದಾರೆ ಅಂತ ಗೊತ್ತಾಯ್ತು. ಬಂದು 2 ವಾರದಿಂದ ಮಾಡ್ತಾ ಇದ್ವಿ. ಸ್ವಲ್ಪ ದೋಷ ಇದೆ ಅಂತೆ. ಘಾಟಿಗೆ ಹೋಗಿ ನಾವು ಅಲ್ಲಿ ಹೋಮ ಎಲ್ಲ ಮಾಡ್ಸಿ ಎಲ್ಲ ಇದ್ ಮಾಡಿದ್ವಿ. ಅಲ್ಲಿ ಏನು ಪರಿಹಾರ ಆಗಿಲ್ಲ. ಇಲ್ಲಿ ಒಂದ್ ವಾರದಿಂದ ಬಂದಾಗಿಂದ ಅವನ್ ಎಲ್ಲ ಸುತ್ತಿ ಚೇರು ಒಳಗಡೆ ದಿವಾನ ಒಳಗಡೆ ಎಲ್ಲ ಹೋಗಿರೋನು. ಒಂದ್ ವಾರದಿಂದ ಆತರ ಎಲ್ಲ ಹೋಗೋದಿಲ್ಲ. ಚಾಪೆ ಮೇಲೆ ಹಾಕ್ರೆ ಚಾಪೆ ಮೇಲೆನೆ ಇರ್ತಾನೆ.
ಬಹಳ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಚರ್ಮರೋಗ ಕಾಯಿಲೆ ಇರುವವರಿಗೆ ಬೇಗ ಗುಣಮುಖರಾಗ್ತಾರೆ. ಹಾಸ್ಪಿಟಲ್ಗೆ ನೀವು ಹೋಗೋದಿಲ್ಲ, ಅದೇನೇ ಕಾಯಿಲೆ ಇದ್ದರೂ ಅಮ್ಮನ ಹತ್ರ ಕೇಳ್ಕೊಳ್ತವೆ. ನಮ್ಮ ಕಷ್ಟಗಳನ್ನೆಲ್ಲ ಅಮ್ಮ ದೂರ ಮಾಡ್ತಾಳೆ ಎಂದು ಭಕ್ತಾದಿಗಳು ಹೇಳುತ್ತಿದ್ದಾರೆ. ಸರ್ಪದ ರೂಪದಲ್ಲಿ ಪ್ರತ್ಯಕ್ಷವಾಗಿ ಭಕ್ತರ ಕಣ್ಣಿಗೆ ಕಾಣುತ್ತಿದ್ದಾಳೆ ಸರ್ಪಶಕ್ತಿ ನಾಗದೇವತೆ ಅಮ್ಮ.
ವಿಷವನ್ನು ಉಗಿದೋನೆ ನುಂಗಲು ಶಿವನನ್ನು ಕರೆದೋನೆ.
ಬಹಳ ಮುಖ್ಯವಾಗಿ ಇಲ್ಲಿ ಒಂದೇ ಕ್ಷೇತ್ರದಲ್ಲಿ ಶ್ರೀ ಶನಿ ಮಹಾತ್ಮ, ಶ್ರೀ ಸರ್ಪಶಕ್ತಿ ನಾಗದೇವತೆ ಅಮ್ಮನವರು ಒಟ್ಟಿಗೆ ನೆಲೆಸಿರುವಂತಹ ಕ್ಷೇತ್ರವಾಗಿದೆ. ತುಂಬಾನೇ ವಿಶೇಷವಾದ ಕ್ಷೇತ್ರವಾಗಿತ್ತು. ಇನ್ನು ಹೆಚ್ಚು ಮಗದಷ್ಟು ಈ ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ತಿಳಿಸುತ್ತೇವೆ. ಮಿಸ್ ಮಾಡದೆ ಚಾನಲ್ ಅನ್ನ ನೋಡಿ. ಇನ್ನು ಹೆಚ್ಚು ಮಾಹಿತಿಯನ್ನ ಇಲ್ಲಿನ ಭಕ್ತಾದಿಗಳು ಹೇಳುತ್ತಾರೆ, ಕೇಳಿ. ವಿಳಾಸ ಸ್ಥಳ ಶ್ರೀ ಸರ್ಪಶಕ್ತಿ ನಾಗದೇವತೆ ಅಮ್ಮನವರು, ಶ್ರೀ ಶನಿ ಮಹಾತ್ಮ. ವಿಳಾಸ ದಿಕ್ಸೂಚಿ ಮುದ್ದನಾಯಕನಹಳ್ಳಿ ಗ್ರಾಮ, ಬಿದಲೂರು ಅಂಚೆ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ ನಾವಿದೀವಿ ಶ್ರೀ ಸರ್ಪಶಕ್ತಿ ನಾಗದೇವತೆ ಅಮ್ಮನವರ ಕ್ಷೇತ್ರ ಹಾಗೂ ಶ್ರೀ ಶನಿ ಮಹಾತ್ಮ ಒಂದೇ ಕ್ಷೇತ್ರದಲ್ಲಿ ನೆಲೆಸಿರುವಂತಹ ಪುಣ್ಯಕ್ಷೇತ್ರವಾಗಿದೆ. ಹೌದು, ಇದು ಏನು ಸರ್ಪಶಕ್ತಿ ದೇವತೆ ಅಂತೀರಾ ಮತ್ತೆ ಶನಿ ಮಹಾತ್ಮ ದೇವಸ್ಥಾನ ಅಂತೀರಾ? ಹೌದು, ನನಗೂ ಇದೇ ಕನ್ಫ್ಯೂಷನ್ ಅಲ್ಲಿದ್ದೆ. ಈಗಷ್ಟೇ ನಾನ್ ಬಂದು ನೋಡಿದಾಗ ನನಗೆ ಗೊತ್ತಾಯ್ತು. ಮಧ್ಯದಲ್ಲಿ ಸ್ವಾಮಿಯವರು ನೆಲೆಸಿದ್ದಾರೆ, ಆಮೇಲೆ ಆ ಕಡೆ ಪಕ್ಕದಲ್ಲಿ ನಾಗಮ್ಮ ಅವರು ನೆಲೆಸಿದ್ದಾರೆ. ಅಂದ್ರೆ ಇದೊಂದು ಆಶ್ಚರ್ಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶಕ್ತಿ ದೇವತೆ ಒಂದೇ ಸ್ಥಳದಲ್ಲಿ ನೆಲೆಸಿದ್ದಾರೆ ಅಂದ್ರೆ ಎಂತದೇ ಕಷ್ಟ ಇದ್ರೂನು, ನಿಮ್ದ್ ಯಾವ ತರ ಪ್ರಾಬ್ಲಮ್ ಇದ್ರೂನು ಇಲ್ಲಿ ಸರಿ ಆಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಅದ್ರಲ್ಲಿ ಅನುಮಾನನೇ ಇಲ್ಲ. ಇಷ್ಟೊಂದ್ ಜನನೆಲ್ಲ ನೋಡಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ 21 ಪ್ರದಕ್ಷಿಣೆ ಹಾಕಿ ಇಲ್ಲಿ ಬಂದು ನೀವೇನೇ ಹರಕೆ ಹೊತ್ಕೋತಿರೋ ಇಲ್ಲ ಸಂಕಲ್ಪ ಮಾಡ್ಕೊಳ್ತಿರೋ, ಯಾವ ತರ ಮಾಡ್ಕೊಳ್ತಿರೋ ಅದು ನಿಮ್ ಮೇಲೆ ಡಿಪೆಂಡು. ಏನೇ ಬೇಡಿಕೆ ಇದ್ರು ಅಮ್ಮನ ಹತ್ರ ಸ್ವಾಮಿ ಹತ್ರ ಮಾತ್ರ. ಅದು ಸ್ವಾಮಿ ಮತ್ತೆ ಅಮ್ಮನವರು ಮುಂದಿನ ಅಮಾವಾಸ್ಯೆ ಹುಣ್ಣಿಮೆ ಅಷ್ಟೊತ್ತಿಗೆ ನಿಮ್ಮ ಕೆಲಸ ಆಗುವಂತೆ ಮಾಡ್ತಾರೆ. ಇದಂತೂ ಹೇಳ್ಬಲ್ಲೆ.
ಒಂದು ಸಲ ಆದ್ರೂ ನೀವು ವಿಸಿಟ್ ಮಾಡ್ಲೇಬೇಕು ಈ ದೇವಸ್ಥಾನಕ್ಕೆ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿನ ಧರ್ಮಾಧಿಕಾರಿಗಳನ್ನ ಮಾತಾಡ್ಸೋಣ, ಈ ಕ್ಷೇತ್ರದ ಮಹಿಮೆ ಮಹತ್ವದ ಬಗ್ಗೆ ಹೇಳ್ತೀನಿ, ಮತ್ತೆ ಕೇಳೋಣ ಬನ್ನಿ. ನಮಸ್ತೆ ವೀಕ್ಷಕರೇ, ಇವತ್ ನಾವಿದೀವಿ ಶ್ರೀ ಸರ್ಪಶಕ್ತಿ ನಾಗದೇವತೆ ಹಾಗೂ ಶ್ರೀ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಹೌದು, ನಾ ಆಗ್ಲೇ ಹೇಳ್ದೆ, ನಾನು ಕ್ಷೇತ್ರದ ಮಹಿಮೆ ತಿಳಿಸ್ತೀವಿ. ಇಲ್ಲಿ ಧರ್ಮಾಧಿಕಾರಿಗಳ ಹತ್ರ ಕೇಳ್ಕೊಳ್ಳೋಣ ಈ ಕ್ಷೇತ್ರದ ಮಹಿಮೆ, ಇಲ್ಲಿ ಯಾವ ತರ ಪರಿಹಾರ ಮಾಡ್ತಿದ್ದಾರೆ ಅಮ್ಮನವರು ಮತ್ತೆ ಸ್ವಾಮಿಯವರು ಅಂತ ಕೇಳೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ ಮೇಡಮ್ ಅವರೇ.
ಮೊದಲನೇದಾಗಿ ನಿಮ್ಮ ಹೆಸರು ಹೇಳಿ.
ಮೊದಲನೇದಾಗಿ ನಮ್ಮ ಹೆಸರು ಭರತ್ ಅಂತೇಳಿ.
ಗುರುಗಳೇ, ಇಲ್ಲಿ ಮುಖ್ಯವಾಗಿ ಸರ್ಪ ಸಂಚಾರ ಇದೆ ಅಂತ ಕೇಳ್ಪಟ್ಟೆ.
ಹೌದು.
ಮತ್ತೆ ಇಲ್ಲಿ ನಾಗದೋಷ ಎಂತದೇ ಇದ್ರೂ ಪರಿಹಾರ ಆಗುತ್ತೆ.
ಹೌದು.
ಮತ್ತೆ ಈ ಸ್ಕಿನ್ ಅಲರ್ಜಿ, ಮತ್ತೆ ಈ ನಾಗದೋಷ ಆಗಿದ್ರೆ ಒಂಥರ ಬಾಡಿ ಎಲ್ಲ ಸ್ಕಿನ್ ಒಂಥರ ಇದಾಗಿ ಒಂಥರ ಬಾಡಿ ಆಕಾರನೇ ಚೇಂಜ್ ಆಗ್ಬಿಟ್ಟಿರುತ್ತೆ ಸರ್ಪದೋಷ ಇದ್ರೆ.
ಹೌದು. ಹೌದು. ಹೌದು ಹೌದು.
ಕೆಲವ್ರಿಗೆ ಗೊತ್ತಿರಲ್ಲ ಯಾವ ತರ ಇರುತ್ತೆ, ನಮ್ ಸರ್ಪದೋಷ ಇದ್ಯಾ ಇಲ್ಲ ಅಂತಂದ್ರೆ ಹಾಸ್ಪಿಟಲ್ ಏನಾ ಇದು ಅನ್ನೋದೊಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ.
ಹೌದು.
ಅದ್ರ ಬಗ್ಗೆ ಮಾಹಿತಿ ತಿಳಿಸೋದಾದ್ರೆ.
ಮೇಡಮ್ ಅವರೇ, ಇಲ್ಲಿ ಅಮ್ಮನವರು ಸನ್ನಿಧಾನದಲ್ಲಿ ಚರ್ಮ ಸಮಸ್ಯೆ ಆಗಿರಬಹುದು, ಸ್ಕಿನ್ ಅಲರ್ಜಿ ಆಗಿರಬಹುದು, ಭಕ್ತಾದಿಗಳು ಬರ್ತಾರೆ, 21 ಪ್ರದಕ್ಷಿಣೆ ಹಾಕ್ತಾರೆ, ತುಪ್ಪ ದೀಪ ಹಚ್ಚುತ್ತಾರೆ, ಅವ್ರು ವಾಸಿ ಆದ್ಮೇಲೆ ಈ ತರ ನಗರ ಕಲ್ಲುಗಳು ಹಾಕಿಸ್ತಾರೆ. ಅಮ್ಮನವರಿಗೆ ಪ್ರತ್ಯೇಕವಾದ ಪೂಜೆಗಳು ಮಾಡ್ತಾರೆ ವಾರ ವಾರ. ಅದರಿಂದ ಅಮ್ಮನವರುಂಟು, ಭಕ್ತಾದಿಗಳುಂಟು. ನಂದೇನು ಪಾತ್ರ ಇಲ್ಲ, ಅಮ್ಮನವ್ರ ಹತ್ರ ಮೊರೆ ಬೀಳ್ತಾರೆ, ಅವ್ರ ಕಾಯಿಲೆ ವಾಸಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಅಮ್ಮನ ಇಚ್ಛೆ ದೈವಾಗ್ನೇ ನಡೀತಾ ಇದೆ ಮೇಡಮ್.
ಇವಾಗ ನಾಗಕಲ್ಲು ಪ್ರತಿಷ್ಠಾಪನೆ ಅಂತ ಹೇಳಿದ್ವಿ.
ಹೌದು.
ಈಗ ನಾಗಕಲ್ಲು ಪ್ರತಿಷ್ಠಾಪನೆ ಅಂತ ಅಂದ್ರೆ ಇವಾಗ ನಾಗದೋಷ ಇರೋರ್ಗೆಲ್ಲಾನು ನಾಗಕಲ್ಲು ಪ್ರತಿಷ್ಠಾಪನೆ ಮಾಡಿಸ್ಬೇಕಾ ಅನ್ನೋದೊಂದು ಕನ್ಫ್ಯೂಷನ್ ಬರುತ್ತೆ ಇವಾಗ ನೀವ್ ಹೇಳಿದ್ರಿಂದ ಅಲ್ವಾ?
ಹೌದು
ಇವಾಗ ಎಲ್ಲಾರು ಮಾಡಿಸ್ಬೇಕಾ ಇಲ್ಲ ಅಂತಂದ್ರೆ ಅವರ ಇಚ್ಛೆಯಂತೆ ಮಾಡಿಸ್ತಾರ?
ಮೇಡಮ್, ಅವ್ರ ಇಚ್ಛೆಯಂತೆ ಮಾಡಿಸ್ತಾರೆ. ನಾಗದೋಷ ಇರೋಂಥವ್ರು ಮಾಡಿಸ್ತಾರೆ, ಮಕ್ಕಳಾಗಿಲ್ಲ ಅನ್ನೋಂಥವ್ರು ಮಾಡಿಸ್ತಾರೆ, ಮದುವೆ ಆಗಿಲ್ಲ ಅನ್ನೋಂಥವ್ರು ಮಾಡಿಸ್ತಾರೆ. ಆ ಅಮ್ಮನ್ ಯಾರು ಒಳ್ಳೇದ್ ಮಾಡ್ತಾ ಇದ್ದಾಳೋ ಅವ್ರಿಗೆಲ್ಲ ಮಾಡಿಸ್ತಾರೆ. ಅವರು ಏನ್ ಅನ್ಕೊಂಡಿದಾರೋ ಮನ್ಸಲ್ಲಿ ಅವ್ರ ಹರಕೆಗಳು ನೆರವೇರಿದ್ಮೇಲೆ ಮಾಡಿಸ್ತಾರೆ.
ಇವಾಗ ಮುಖ್ಯವಾಗಿ ಇವಾಗಿನ ಇದ್ರಲ್ಲಿ ದೋಷ ಮತ್ತೆ ಅದ್ರಲ್ಲೂ ಸರ್ಪದೋಷ ಅನ್ನೋದು ತುಂಬಾನೇ ಭಯ ಪಡುವಂತ ವಿಚಾರ.
ಹೌದು ಮೇಡಮ್. ಹೌದೌದು.
ಆ ಸರ್ಪದೋಷ ನಿವಾರಣೆ ಆಗುತ್ತೆ ಇಲ್ಲಿ ಅಂತಂದ್ರೆ ತುಂಬಾ ಸಂತೋಷದ ವಿಚಾರ ಅಲ್ವಾ?
ಹೌದು.
ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಅದೆಷ್ಟೋ ದೋಷಗಳು ನಿವಾರಣೆ ಆಗಿದೆ.
ಹೌದು ಮೇಡಮ್.
ಅಂತ ಭಕ್ತಾದಿಗಳಿಗೆ ನೀವು ಇನ್ನ ಮುಂದೆ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೇಡಮ್, ನಾನು ಹೇಳ್ತೀನಿ, ಸರ್ಪದೋಷ ಇರ್ತತೆ, ನಾಗದೋಷ ಇರ್ತತೆ, ಮಕ್ಕಳಾಗಿರಲ್ಲ, ಪ್ರತಿಯೊಂದು ಅನೇಕ ರೀತಿಯಲ್ಲಿ ಸಮಸ್ಯೆಗಳಿಂದ ತುಂಬಾ ಆಸ್ಪತ್ರೆ ಮುಖಾಂತರ ಹೋಗಿ ಒದ್ದಾಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ರೂಪಾಯಿ ಖರ್ಚಿಲ್ಲದೆ, ಹಣ ಅನ್ನೋದು ಇಲ್ಲಿ ಜಾಗದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇದೇ ತಗೊಳಲ್ಲ, ಯಾವುದೇ ಇಲ್ಲಿ ಟಿಕೆಟ್ ಇಲ್ಲ, ಟೋಕನ್ ಇಲ್ಲ, ಮಂತೋದಿಲ್ಲ. ಭಕ್ತಾದಿಗಳು ಆ ಅಮ್ಮನ ಕ್ಷೇತ್ರದಲ್ಲಿ ಪೂಜೆ ಮಾಡ್ತಾರೆ, ತುಪ್ಪ ದೀಪ ಹಚ್ಚುತ್ತಾರೆ, ಆ ಅಮ್ಮನಿಗೆ ಒಳ್ಳೆ ಪೂಜೆ ಮಾಡಿಸ್ತಾರೆ, ಭಕ್ತಿಯಿಂದ ಹೋಗ್ತಾರೆ. ಅವ್ರು ಒಳ್ಳೇದಾಗಿದ್ರೆ ನಾಗರಕಲ್ಲುಗಳು ಹಾಕಿಸ್ತಾರೆ. ಭಕ್ತಿ ಅಮ್ಮನ ಪೂರ್ವಕವಾಗಿ ಭಕ್ತಿ ಪೂರ್ವಕ ಪೂಜೆ ಮಾಡಿ ವಾಸಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ನಾಗರಕಲ್ಲು ಆಗಿರ್ಬೋದು, ಹೋಮ ಆಗಿರ್ಬೋದು, ಮತ್ತೊಂದು ಮಗಂದು ಯಾವುದೂ ಇಲ್ಲ ಇಲ್ಲಿ. ಅಮ್ಮನವ್ರ ಹತ್ರ ಪೂಜೆ ಮಾಡ್ತಾರೆ, ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಂತಾರೆ.
ಇವಾಗ ಹೋಮ ಇಲ್ಲ ಅಂತ ಹೇಳಿದ್ರಿ. ಇವಾಗ ನನಗೇನೆ ಪ್ರಶ್ನೆ ಹುಟ್ಟುತ್ತೆ.
ಹೇಳಿ ಮೇಡಮ್.
ಇವಾಗ ಒಂದ ಹೋಮ ಮಾಡ್ಸಿಲ್ಲ ಅಂತಂದ್ರೆ ನಾಗದೋಷ ಪರಿಹಾರ ಆಗಲ್ಲ. ಇವಾಗ ನಾಗಕಲ್ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂದ್ರೆ ಹೋಮ ಎಲ್ಲ ಮಾಡಿಸ್ಬೇಕಾಗತ್ತೆ.
ಹೌದು
ಮತ್ತೆ ಇನ್ನೊಂದು ತುಂಬಾ ಮೀರೋಗಿರುತ್ತೆ, ಮಿತಿ ಮೀರಿರುತ್ತೆ ಅಂತ ನಾಗದೋಷಗಳಿಗೆ ಅದು ಸರಿ ಹೋಗ್ಬೇಕು ಅಂದ್ರೆ ಹೋಮನೇ ಅದಕ್ಕೆ ಸೊಲ್ಯೂಷನ್, ಇಲ್ಲ ಅಂತ ಅಂದ್ರೆ ಇಲ್ಲಿ ಬಂದು ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚುತ್ತೆ ಸೊಲ್ಯೂಷನ್?
ಹೌದು ಮೇಡಮ್, ಈ ಕ್ಷೇತ್ರದಲ್ಲಿ ತುಪ್ಪದೀಪ ಹಚ್ಚೋದೇ ಸೊಲ್ಯೂಷನ್. ಬಡವರು ಇರ್ತಾರೆ, ಇಲ್ಲೋರು ಇರ್ತಾರೆ, ಇರೋದಿರ್ತಾರೆ, ಯಾರೇ ಆಗಿರ್ಬೋದು ಮೇಡಮ್, ಇಲ್ಲಿ ತುಪ್ಪದೀಪ ಹಚ್ಚೋದ್ರಿಂದನೇ ಸೊಲ್ಯೂಷನ್.
ಅಂದ್ರೆ ಅಮ್ಮನವ್ರಿಗೆ ಭಕ್ತಿಯಿಂದ 21 ಪ್ರದಕ್ಷಿಣೆ,
ಭಕ್ತಿಯಿಂದ ಅಮ್ಮನವ್ರಿಗೆ ಯಾರು ಬೇಡ್ಕೊಂಡು ಅಮ್ಮನಿಗೆ ಯಾರು ಭಕ್ತಿಯಿಂದ ಅಮ್ಮನಿಗೆ ಪ್ರದಕ್ಷಿಣೆ ಹಾಕ್ತಾರೋ ಅವ್ರ ಸಮಸ್ಯೆ ಪಕ್ಕಾ ಬಗೆಹರುತ್ತೆ.
ಈಗ 5 ವಾರ ಬಂದು 21 ಪ್ರದಕ್ಷಿಣೆ ಹಾಕ್ಬೇಕು ಅಂತ ಹೇಳಿದ್ರಿ. ಇವಾಗ ಎಲ್ಲಾರ್ಗು ಅದೇ ಪ್ರೊಸೀಜರ್ ಇರುತ್ತಾ, ಇಲ್ಲ ಅಂತಂದ್ರೆ ಬರುವಂತ ಅವ್ರ ಸಮಸ್ಯೆ ತಕ್ಕನಂಗಿರುತ್ತ?
ಮೇಡಮ್, ಎಲ್ಲರಿಗೂ ಒಂದೇ ಪ್ರೊಸೀಜರ್ ಇರುತ್ತೆ.
ಇವಾಗ ಎಷ್ಟೊತ್ತಿರುತ್ತೆ? ಇವಾಗ 5 ವಾರ ಅಂತಂದ್ರೆ 21 ಪ್ರದಕ್ಷಿಣೆ ಅದು ಹೇಗೆ?
ಮೇಡಮ್, ಪೂಜೆ ಮಾಡ್ತಾರೆ, ತುಪ್ಪ ದೀಪ ಹಚ್ಕೊಂತಾರೆ, ಅವ್ರ ಸಮಸ್ಯೆನ ಅಮ್ಮನಿಗೆ ಒಪ್ಪಿಸ್ತಾರೆ, ಮೊರೆ ಬೀಳ್ತಾರೆ. ಮೊರೆ ಬಿದ್ದ ಅಮ್ಮನಿಗೆ ಭಕ್ತಿಯಿಂದ 21 ಪ್ರದಕ್ಷಿಣೆ ಆಗ್ತಾರೆ. ಪೌರ್ಣಮಿ ಪೌರ್ಣಮಿ ಅಮಾವಾಸ್ಯೆ ಮಾತ್ರ ಮಾಡ್ತಾರೆ. ಬೇರೆ ವಾರಗಳಲ್ಲಿ ಮಾಡಿದ್ರೆ ಅಮ್ಮನಿಗೆ ಫಲಿಸಲ್ಲ. 21 ಪ್ರದಕ್ಷಿಣೆ ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಮಾತ್ರ ಮಾಡಬೇಕು ಮೇಡಮ್, ಅವಾಗ ಮಾತ್ರ ಮಾಡಬೇಕು.
ಅವಾಗ ಮಾತ್ರ ಅಷ್ಟೇ. ಅಂದ್ರೆ ಪ್ರತಿ ದಿನ, ಅಂದ್ರೆ ಪ್ರತಿ ವಾರ ಪ್ರತಿ ದಿನ ಆತರ ಏನು ಇಲ್ಲ ಬರುವಂತದ್ದು.
ಆ ಥರ ಏನಿಲ್ಲ, ಹುಣ್ಣಿಮೆ ಅಮಾವಾಸ್ಯೆ ಮಾತ್ರ ಮಾಡ್ಬೇಕು ಮೇಡಮ್.
ಇಲ್ಲಿ ಹೋಮ ಏನಾರು ಆಗತ್ತಾ?
ಆ ಥರ ಹೋಮ ಯಾವುದು ಆಗಲ್ಲ ಮೇಡಮ್.
ಯಾವ್ದು ಆಗಲ್ಲ, ಬರೀ ಪೂಜೆ ಅಷ್ಟೇ.
ಪೂಜೆ ಅಷ್ಟೇ ಮೇಡಮ್.
ಮತ್
ಭಕ್ತರುಂಟು, ಅಮ್ಮನವರುಂಟು, ಹೂವ ಪ್ರಸಾದ ಆಗುತ್ತೆ,
ಹೂವ ಪ್ರಸಾದ ಆಗುತ್ತೆ. ಅದು ಭಕ್ತರು ಏನ್ ಕೇಳ್ತಾರೆ ಅಮ್ಮ ತಕ್ಷಣ ಪಟ್ಟಂತ ಹೂವ ಕೊಡುವಂತ ಪದ್ಧತಿ ಇದೆ.
ಹೂವ ಕೊಡುತ್ತೆ.
ಮತ್ತೆ ಇದು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲೇ ಆಗುವಂತದ್ದು.
ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮಾತ್ರ ಮೇಡಮ್
ಮತ್ತೆ ಇಲ್ಲಿ ಸರ್ಪ ಸಂಚಾರ ಇದೆ ಅಂತ ಕೇಳ್ಪಟ್ಟೆ.
ಇದೆ ಮೇಡಮ್. ಅಮ್ಮನವ್ರ ಸರ್ಪ ಸಂಚಾರ ಇದೆ. ಅಮ್ಮನವ್ರ ಭಕ್ತಿಯಿಂದ ಯಾರಿಗೆ ಭಕ್ತಿಯಿಂದ ಯಾರು ಒಳ್ಳೇದು ಮಾಡ್ತಾ, ಭಕ್ತಿಯಿಂದ ಯಾರೋ ಅಮ್ಮನಿಗೆ ಒಳ್ಳೇದಂತ ಕೇಳಿ ಬಯಸಿ ಅಮ್ಮನ ಹತ್ರ ಕಷ್ಟ ಸುಖಗಳನ್ನು ಹಂಚ್ಕೊಂತಾರೆ, ಅಮ್ಮನಿಗೆ ತುಂಬಾ ಒಳ್ಳೇದು ಮಾಡ್ತದೆ, ಎಲ್ಲರಿಗೂ ಒಳ್ಳೇದಾಗ್ತದೆ.
ಮತ್ತೆ ಭಕ್ತಾದಿಗಳ ಕಣ್ಣಿಗೆ ಏನಾದ್ರು ಕಾಣಿಸ್ಕೊಳ್ದಿದ್ಯಾ?
ಕಾಣಿಸುತ್ತೆ ಮೇಡಮ್, ಕಾಣಿಸಿದೆ,
ಕಾಣಿಸುತ್ತ? ಅಂದ್ರೆ ಅವ್ರಿಗೆ ಬಂದಿ ಅಂದ್ರೆ ಆಶೀರ್ವಾದ ರೂಪದಲ್ಲಿ ಬಂದಿ ಬರ್ತಾರಾ, ಇಲ್ಲ ಯಾವ ತರ ಬರ್ತಾರ ಅಮ್ಮನವ್ರು?
ಕಾಣಿಸಿದೆ ಮೇಡಮ್. ನಮ್ಮ ಅಮ್ಮ ಸರ್ಪ ಸಂಚಾರ ಇದೆ, ಓಡಾಡ್ತಾ ಇರ್ತದೆ, ಎಲ್ಲರ ಕಣ್ಣು ಕಾಣಿಸ್ತಾ ಇರ್ತದೆ.
ಕಾಣಿಸ್ತಿರ್ತದೆ. ಅಂದ್ರೆ ಮುಖ್ಯವಾಗಿ ಪ್ರತ್ಯಕ್ಷವಾಗಿ ಕಾಣ್ದವ್ರಿಗೆ ಪುಣ್ಯ ಅಂತ ಹೇಳ್ಬೋದು.
ಪುಣ್ಯ ಪುಣ್ಯ.
ಮೇಡಮ್, ಇಲ್ಲಿ ಬರ್ತಾ ಇರೋದು ನಾನು ಸುಮಾರು ಒಂದು 4 ತಿಂಗಳಿಂದ ಬರ್ತಾ ಇದ್ದೆ. 4 ತಿಂಗಳಿಂದ ಬರ್ತಾ ಇದ್ದೀನಿ. ಕಿಡ್ನಿ ಇಲ್ಲ ಅಂತ ಹೇಳ್ಬಿಟ್ಟಿದ್ರು, 2 ಕಿಡ್ನಿಯನ್ನು ಆಕಾಶ್ ಹಾಸ್ಪಿಟ್ಲಲ್ಲಿ. ಆಮೇಲೆ ನಮ್ಮ ದೇವರಾಜ ಅಂತ ಇದ್ದರು, ಯಂಗ್ಸ್ಟರ್ ಅಕ್ಕ ಮಗ, ಇಂಥತ್ತಾಗ ಬಾ ಇಲ್ಲಿ ಮೇಲಾಗ್ತದೆ, ಏನು ತೊಂದರೆ ಇಲ್ಲ ಅಂತೇಳಿ. ಅಲ್ಲಿಂದ ಬಂದು ಸ್ಟಾರ್ಟ್ ಮಾಡಿದೆ. ಸುಮಾರು ಒಂದು 4 ತಿಂಗಳು ಆಯ್ತು ಇಲ್ಲಿ ಬಂದು.
ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ಕಿಡ್ನಿ ಇಲ್ಲ ಅಂತ ಹೇಳ್ತಿದ್ದಾರಾ?
ಡಯಾಲಿಸು ಮಾಡಿಸ್ತಾ ಇದ್ದೆ, ಹೇಳಿದ್ರು ಡಯಾಲಿಸು ಮಾಡಿಸ್ತಾ ಇದ್ದೆ.
ದಿನ ಮಾಡಿಸ್ತಾ ಇದ್ರಾ?
2 ದಿನ 3 ದಿನಕ್ಕೆ ಒಂದ್ಸಲಿ ಹೇಳಿದ್ರು. ನಾನು 4 ದಿವ್ಸಕ್ಕೊಂದೊಂದ್ಸಲಿ ಮಾಡಿಸ್ತಾ ಇದ್ದೆ. ಬಲೆ ಕಷ್ಟ, ಬಲೆ ಹಿಂಸೆ ಡಯಾಲಿಸ್ ಅಂದರೆ. ಗೊತ್ತಾಯ್ತು ಏನಪ್ಪ ಹಿಂಗಾಗೋಯ್ತು ಅಂತ ನಾನು ಹೇಳಿದೆ. ಆಮೇಲೆ ಇಲ್ಲಿ ಬಂದಮೇಲೆ ಒಂದು 4 ತಿಂಗಳು ಬಂದೆ. 5ನೇ ತಿಂಗಳಲ್ಲಿ ಐದನೇ ವಾರದಲ್ಲಿ, 4ನೇ ತಿಂಗಳು ಬಂದು 5ನೇ ವಾರದಲ್ಲಿ ಡಯಾಲಿಸ್ಗೆ ಹೋಗಿದ್ದೆ. ಇಲ್ಲಿ ಬರ್ತೇನೆ ಅಮ್ಮನೇನೋ ಇದೈತೆ ಏನಿಲ್ಲ ಸತ್ಯ, ನನ್ನ ಏನು ತೊಂದರೆ ಇಲ್ದಿರ ಮಾಡ್ದ.
ಅಷ್ಟು ಅದಕ್ಕೆ ಮೊದಲು ತೊಂದರೆ ಆಗೋದು, ಕಾಲುಗಳು ಕೈಗಳೆಲ್ಲ ಒಂಥರ ಇದಾಗೋದು. ಇಲ್ಲಿ ಬಂದಮೇಲೆ ಏನೂ ತೊಂದರೆ ಇಲ್ಲ, ಏನೂ ಸಮಸ್ಯೆ ಇಲ್ಲ, ಆರೋಗ್ಯವಾಗಿದ್ದೀನಿ. ಹಾಸ್ಪಿಟ್ಲಿಗೆ ಹೋಗಿಲ್ಲ ನಾನು, ಹೋಗೇ ಇಲ್ಲ. ಇಲ್ಲೇ ಡೈರೆಕ್ಟ್ ಬಂದು ಅಲ್ಲಿಂದ ಅಷ್ಟಕ್ಕೆ ನಾನು ಹೋಗೇ ಇಲ್ಲ. ಸುಮಾರು 4 ತಿಂಗಳಿಂದ ಹೋಗಿಲ್ಲ. ಶಕ್ತಿ ಭಾರಿ ಶಕ್ತಿ ಇದೆ ಮೇಡಮ್.
ಆ ಸ್ಕಿನ್ ಪ್ರಾಬ್ಲಮ್ 4 ವರ್ಷದಿಂದ ನನಗಿತ್ತು. ಸೊ ಸುಮಾರು ಕಡೆ ತೋರಿಸಿದೆ, ಎಲ್ಲೂ ಕೂಡ ಸರಿ ಬರ್ಲಿಲ್ಲ. ಆಮೇಲೆ ಒಂದು ವಿಡಿಯೋ ನೋಡಿದ ಮೇಲೆ ನನ್ಗೆಲ್ಲ ಒಂದ್ ಕಡೆ ಇಲ್ಲಿ ದೇವಸ್ಥಾನ ನನಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕಂದ್ಬಿಟ್ಟು ಒಂದು ಇದು ಬಂತು ನನಗೆ. ಎಲ್ಲಿ ಹೋದ್ರೂ ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್. ಆ ಬ್ಲಡ್ ಅಲ್ಲಿ ಸುಮಾರು ಬ್ಲಡ್ ಕೊಟ್ಬಿಟ್ಟಿದ್ದೀನಿ ಮೇಡಮ್, ಎಲ್ಲಿ ಕೂಡ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಕೊನೆಗೆ ಎಲ್ಲ ಒಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಮೋರ್ ಓವರ್ ಏನಂದ್ರೆ ನನಗೆ ಈ ಒಂದು ದೇವ್ರ ಮೇಲೆ ಬಹಳ ಅಭಿಮಾನ ಇದೆ. ಸೊ ಇಲ್ಲಿಂದ ನನಗೆ ಒಳ್ಳೇದಾಗ್ಬೋದು ಅಂದ್ಬಿಟ್ಟು ನಾನು ಬರ್ತಾ ಇದ್ದೀನಿ. ಇಲ್ಲಿ ಒಂದು ಮಾತುಂತ ಶಕ್ತಿ ಇದೆ.
ಗುರುಗಳೇ, ಮತ್ತೊಂದೇನು ಅಂದ್ರೆ ಇಲ್ಲಿ ಅಮ್ಮನವರು ಸರ್ಪ ಸಂಚಾರದಲ್ಲಿ ಬಂದು ಯಾವ ತರ ನೆಲೆಗೊಂಡ್ರು?
ಮೇಡಮ್, ಇದು ನಾನು ಹುಟ್ಟಕ್ಕಿಂತ ಮುಂಚೆಯಿಂದನೇ ಇದೆ ಮೇಡಮ್.
ಹುಟ್ಟಕ್ಕಿಂತ ಮುಂಚೆಯಿಂದ ಇದೆ.
ಮುಂಚೆಯಿಂದನೇ ನಾನು ಚಿಕ್ಕ ಹುಡುಗರಿಂದ ಪೂಜೆ ಮಾಡ್ತೀನಿ.
ನೀವೇ ಮಾಡ್ಕೊಂಡ್ ಬಂದಿರೋದ?
ಹೌದು, ನಾನು 27 ವರ್ಷ, 27 ವರ್ಷದಿಂದನೂ ನಾನು ಆ ಯಮ್ಮನ ಸೇವೆಯಲ್ಲೇ ಇದ್ದೀನಿ. ನನಗೆ ಬುದ್ಧಿ ಬಂದಾಗಿಂದ, ನನಗೆ ಬುದ್ಧಿ ಅನ್ನೋದು ಬಂದಾಗಿಂದ ನಾನು ಆ ಯಮ್ಮನ ಸೇವೆಯಲ್ಲಿ ನಿರಂತರ ಯಮ್ಮನ ಸೇವೆಯಲ್ಲಿ ಇದ್ದೀನಿ. ಇದೇ ಥರನೇ ಇದೆ, ಇದೇ ಥರ ನಾನು ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ. ಸಾಂಪ್ರದಾಯಿಕ ಪ್ರಕಾರವಾಗಿ ನಾನು ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ. ಆ ಯಮ್ಮಂದು ಏನಿದೆಯೋ ನಾನು ಸೇವೆ ನಿರಂತರವಾಗಿ ಮಾಡ್ಕೊಂತಾನೆ ಬಂದಿದ್ದೀನಿ.
ಅಂದ್ರೆ ಇವತ್ತಿನವರೆಗೂ ಭಕ್ತಾದಿಗಳು ಹೇಳ್ತಾ ಇದ್ರು, ಇವತ್ತಿನವರೆಗೂ ನಮ್ಮ ಬಂದಿದೀವಿ, ಅಮ್ಮನವ್ರು ನಂಬಿದೀವಿ, ಒಂದು ವಾರಕ್ಕೇನೆ ನಮ್ಮ ಕೆಲ್ಸ ಆಗಿದೆ ಅನ್ನೋದು ಕೇಳ್ಪಟ್ಟೆ.
ಹೌದು ಮೇಡಮ್,
ಆಮೇಲೆ ಮತ್ತೆ ಈ ಕತ್ತು ನಿಂತಿರಲ್ಲ, ಮತ್ತೆ ಫಿಸಿಕಲಿ ವೀಕ್ ಇರುವಂತ ಮಕ್ಳು ಇಲ್ಲಿ ವಾಸಿ ಆಗ್ತಿದೆ ಅಂತ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹೌದು ಮೇಡಮ್, ಹೌದು. ನಮ್ಮ ಎಲ್ಲ ಯಮ್ಮನವ್ರ ಇಚ್ಛೆ, ಎಲ್ಲ ಯಮ್ಮನವ್ರ ಇಚ್ಛೆ. ಎಷ್ಟೇ ಸಮಸ್ಯೆ ಇರಲಿ ಯಮ್ಮನ ಹತ್ರ ಬಂದು ಬೇಡ್ಕೊಂಡು ಒಂದು ಪೂಜೆ ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಭಕ್ತರಿಗೆ ಯಮ್ಮ ಅಷ್ಟೇ ಕಷ್ಟ ನೆರವೇರಿಸ್ತಾ ಇದ್ದಾರೆ.
ಮತ್ತೆ ಇವಾಗ ಅಂದ್ರೆ ಇವಾಗ ಫಿಸಿಕಲಿ ವೀಕ್ ಇರುವಂತ ಮಕ್ಳಿಗೆ ಅವ್ರಿಗೆ ಏನಾದ್ರು ಬೇರೆ ಪೂಜೆ ಏನಾದ್ರು ಇದೆಯಾ, ಇಲ್ಲಾಂದ್ರೆ ಮಾಮೂಲಿ ಪ್ರದಕ್ಷಿಣೆ ಹಾಕುವಂತದ್ದೇ ಪದ್ಧತಿನ?
ಇಲ್ಲ ಮೇಡಮ್, ಪ್ರದಕ್ಷಿಣೆ ಹಾಕೋದೊಂದೇ ಪದ್ಧತಿ ಇಲ್ಲಿ, ಬೇರೆ ಯಾವುದು ಪೂಜೆ ಇಲ್ಲ. ತುಪ್ಪ ದೀಪ ಹಚ್ಚಿ 21 ಪ್ರದಕ್ಷಿಣೆ ಯಾರು ಹಾಕ್ತಾರೋ ಭಕ್ತಿಯಿಂದ ಯಮ್ಮನಿಗೆ ಯಾವತ್ತಿದ್ದು ಪರಿಹಾರ ಕೊಟ್ಟೆ ಕೊಡ್ತಾರೆ.
ಇವಾಗ ನಿಂಬೆಹಣ್ಣು ದೀಪ, ಮತ್ತೆ ಬೆಲ್ಲದ ದೀಪ, ಮತ್ತೆ ಮುಖ್ಯವಾಗಿ ಕೇಳ್ಪಟ್ಟೆ ತೆಂಗಿನಕಾಯಿ ದೀಪ, ಅದು ಯಾಕೆ ಹಚ್ತಾರೆ, ಏನಕ್ಕೋಸ್ಕರ ಇಲ್ಲಿ?
ಹೌದು ಮೇಡಮ್. ಮೇಡಮ್, ಇಲ್ಲಿ ತೆಂಗಿನಕಾಯಿ ದೀಪ ಹಚ್ಚೋದ್ರಿಂದ ವಿಶೇಷವಾಗಿ ಕ್ಷೇತ್ರದಲ್ಲಿ ವಿಶೇಷ ಅಂದ್ರೆ ವಿಶೇಷವಾಗಿ ತೆಂಗಿನಕಾಯಿ ದೀಪ ಹಚ್ಚಿದ್ರೆ ಭಾರಿ ವೇಗವಾಗಿ ಸಮಸ್ಯೆ ಬಗೆಹರಿಯುತ್ತೆ. ಯಮ್ಮನಿಗೆ ಪ್ರಿಯವಾದದ್ದು ಬೇಗ ಬಗೆಹರಿತಾ ಇದೆ. ತೆಂಗಿನಕಾಯಿ ದೀಪದಲ್ಲಿ ಹಚ್ಚೋದ್ರಿಂದ ಭಾರಿ ಬೇಗ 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 ಗುಣ ಆಗ್ತದೆ
ಅವ್ರು ಏನೇ ಸಂಕಲ್ಪ ಮಾಡ್ಕೊಂಡು ಈ ವಾರಕ್ಕೆ ಹೋಗಿ ಸಂಕಲ್ಪ ಮಾಡ್ಕೊಂಡು ನೆಕ್ಸ್ಟ್ ವಾರಕ್ಕೇನೆ ಆಗುವಂತದ್ದಿದೆ.
ಆಗುವಂಥದ್ದು ಅನುಕೂಲ.
ಮತ್ತೆ ಇಲ್ಲಿ ಒಂದಷ್ಟು ನೋಡ್ದೆ, ಕಲ್ಲು ರೂಪದಲ್ಲಿ ಅಮ್ಮನವರು ನೆಲೆಯಾಗಿದ್ದಾರೋ ಇಲ್ಲ ಸ್ವಾಮಿ ನೆಲೆಯಾಗಿದ್ದಾರೋ ಗೊತ್ತಿಲ್ಲ, ಒಂದಷ್ಟು ನೋಡ್ದೆ. ಅದ್ರ ಬಗ್ಗೆ ಹೇಳೋದಾದ್ರೆ
ಮೇಡಮ್, ಏನಿಲ್ಲ, ಎಲ್ಲ ಯಮ್ಮನವ್ರ ಇಚ್ಛೆ. ಈ ಕ್ಷೇತ್ರದಲ್ಲಿ ಕ್ಷೇತ್ರ ಮಹಿಮೆನೇ ಸರ್ಪಶಕ್ತಿ ನಾಗದೇವತೆ, ಸರ್ಪರೂಪದಲ್ಲಿ ಯಮ್ಮ ಸರ್ಪಶಕ್ತಿ ನಾಗದೇವತೆಯಾಗಿ ನೆಲೆಸಿದ್ದಾರೆ. ಎಲ್ಲ ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ತಾ ಇದೆ. ಎಲ್ಲ ಯಮ್ಮನ ಇಚ್ಛೆ ತುಂಬಾ ಒಳ್ಳೇದಾಗ್ಲಿ ಜನಗಳಿಗೆ.
ಈ ಕ್ಷೇತ್ರ ಎಲ್ಲಿ ಬರುತ್ತೆ ಮುಖ್ಯವಾಗಿ ತಿಳಿಸ್ಕೊಡಿ.
ಈ ಕ್ಷೇತ್ರ ಬಂದು ಮುದ್ದನಾಯಕನಹಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಎಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಧನ್ಯವಾದ.
ಕುಲವಿರದೆ ಗುಡಿಗಳಿಗೆ ಬೆಳಕಿಲ್ಲ, ಕೀರುಂಡು ಹೋಗೆ ನಾಗಮ್ಮ.